ಸ್ನೇಹಿತರೆ, ಮಹಾಭಾರತದ ಕಥಾಮೃತಕ್ಕೆ ಸ್ವಾಗತ. ಯುಧಿಷ್ಠಿರನು ಸಶರೀರವಾಗಿ ಸ್ವರ್ಗಕ್ಕೆ ಆಗಮಿಸಿದ. ಆಗಮಿಸಿದ ತಕ್ಷಣ ತನ್ನ ಅನುಚರರಾದ ಭೀಮ, ಅರ್ಜುನ, ನಕುಲ, ಸಹದೇವರೆಲ್ಲಿ ಎಂದು ಸ್ವರ್ಗದಲ್ಲಿ ಪರಿತಪಿಸುತ್ತಾ ಹುಡುಕಾಡುತ್ತಿದ್ದ. ಆ ಸಂದರ್ಭದಲ್ಲಿ ಯುಧಿಷ್ಠಿರನ ಕಣ್ಣಿಗೆ ಬಿದ್ದವನೇ duryodhana. ದುರ್ಯೋಧನನನ್ನು ನೋಡಿದ ತಕ್ಷಣ ಯುಧಿಷ್ಠಿರನಿಗೆ ಆಶ್ಚರ್ಯವಾಯಿತು. ಅಷ್ಟೆಲ್ಲ ಮೋಸ ಕೆಲಸಗಳನ್ನು ಮಾಡಿ Kurukshetra ಯುದ್ಧ ನಡೆಯಲು ಕಾರಣವಾಗಿರುವ ಈ duryodhana ಹೇಗೆ ಸ್ವರ್ಗಕ್ಕೆ ಬರಲು ಸಾಧ್ಯ ಮತ್ತು ನನ್ನ ಅನುಚರರೆಲ್ಲಿ ಎಂದು ಇಂದ್ರದೇವನನ್ನು ಯುಧಿಷ್ಠಿರನು ಪ್ರಶ್ನಿಸಿದ. ಆ ಸಂದರ್ಭದಲ್ಲಿ ಯುಧಿಷ್ಠಿರನು, ನಾನು ಯಾವುದೇ ಕಾರಣಕ್ಕೂ ಈ ಸ್ವರ್ಗದಲ್ಲಿ ಇರುವುದಿಲ್ಲ. ನನ್ನ ಶತ್ರು ಇರುವ ಜಾಗದಲ್ಲಿ ನಾನು ಎಂದೂ ಇರಲು ಸಾಧ್ಯವಿಲ್ಲ. ನನ್ನ ಅನುಚರರಾದ ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತು ನನ್ನ ಸಹಪಾಠಿಗಳಾದ ಸತ್ಯಕಿಯದು ಎಲ್ಲಿ ಇದ್ದಾರೆ ಹೇಳಿ, ನಾನು ಅಲ್ಲಿಗೆ ಹೊರಟು ಹೋಗುತ್ತೇನೆ ಎಂದು ಒಂದೇ ಸಮನೆ ನ್ಯಾಯ ಹೂಡಿದ. ಆ ಸಂದರ್ಭದಲ್ಲಿ ಯುಧಿಷ್ಠಿರನಿಗೆ ಸಹಾಯ ಮಾಡಲು ಬಂದವರೇ ದೇವಋಷಿ ನಾರದರು. ನಾರದರು ಬಂದ ತಕ್ಷಣ, ಏಕೆ yudistira, ಕೇವಲ ನಿನಗೆ ಅಷ್ಟೇ ಸ್ವರ್ಗ ಸೀಮಿತವೇ? ಇಲ್ಲಿ ಸ್ವರ್ಗವೆಂದರೆ ಇಲ್ಲಿ ಎಲ್ಲರೂ ಬರಬಹುದು. ಯಾರು ಪುಣ್ಯ ಕೆಲಸಗಳನ್ನು ಮಾಡಿದ್ದಾರೋ ಅಂಥವರಿಗೆ ಸ್ವರ್ಗದ ಬಾಗಿಲು ಎಂದೆಂದಿಗೂ ತೆಗೆದಿರುತ್ತದೆ ಎಂದು ಯುಧಿಷ್ಠಿರನಿಗೆ ತಿಳಿಸಿದ. ಆಗ yudistira, ನಾರದರೆ, ನೀವೇ ಹೇಳಿ, ಈ ದುರ್ಯೋಧನನು ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಬರೀ ಕೆಟ್ಟ ಕೆಲಸಗಳನ್ನೇ ಮಾಡುತ್ತಾ ಬಂದಿದ್ದಾನೆ. ಈತನಿಗೆ ಸ್ವರ್ಗ ಹೇಗೆ ಲಭಿಸಲು ಸಾಧ್ಯ ಎಂದು ಪ್ರಶ್ನಿಸಿದ. ಆಗ ನಾರದರು, yudistira, ನೀನು ಒಂದು ಮಾತನ್ನು ತಿಳಿದುಕೋ. ದುರ್ಯೋಧನನ ರಾಜ್ಯಭಾರ ಮಾಡುತ್ತಿರುವ ಸಂದರ್ಭದಲ್ಲಿ ಎಲ್ಲ ಪ್ರಜೆಗಳು ಸಂತಸದಿಂದಿದ್ದರು. ಯಾವ ಪ್ರಜೆಗೂ ಯಾವ ರೀತಿಯಾಗಿ ಹಾನಿಯಾಗದಂತೆ ದುರ್ಯೋಧನನು ನೋಡಿಕೊಂಡಿದ್ದನು ಮತ್ತು ದುರ್ಯೋಧನನ ಹೆಂಡತಿಗೆ ಯಾವುದೇ ರೀತಿಯಾದ ಅಸಮಾಧಾನ ವ್ಯಕ್ತವಾಗದಂತೆ ದುರ್ಯೋಧನನು ನೋಡಿಕೊಂಡಿದ್ದನು ಮತ್ತು ತನ್ನ ತಾಯಿಗೆ ಯಾವುದೇ ತರನಾದ ಹಿಂಸೆ ಆಗದಂತೆ ದುರ್ಯೋಧನನು ವರ್ತಿಸಿದ್ದನು. ಇಷ್ಟು ಸಾಕಲ್ಲವೇ ದುರ್ಯೋಧನನಿಗೆ ಸ್ವರ್ಗ ಪ್ರಾಪ್ತಿಯಾಗಲು ಎಂದು ನಾರದರು ಯುಧಿಷ್ಠಿರನನ್ನು ಪ್ರಶ್ನಿಸಿದರು. ಆಗ ಯುಧಿಷ್ಠಿರನು, ಹಾಗಿದ್ದರೆ ನನ್ನ ಸಹೋದರರೆಲ್ಲಿದ್ದಾರೆ ನೀವೇ ಹೇಳಿ, ನಾನು ಅಲ್ಲಿಗೆ ಹೊರಟು ಹೋಗುತ್ತೇನೆ. ನನಗೆ ಈ duryodhana ಇದ್ದ ಜಾಗದಲ್ಲಿ ಇರಲು ಇಷ್ಟವಿಲ್ಲ. ನನ್ನ ಅಗ್ರಜನಾದ karna ಎಲ್ಲಿ, ನನ್ನ ಸಹೋದರರಾದ ಭೀಮ, ಅರ್ಜುನ, ನಕುಲ ಎಲ್ಲಿದ್ದಾರೋ ಅದೇ ನನಗೆ ಸ್ವರ್ಗ. ನಾನು ಅಲ್ಲಿಗೆ ಹೋಗುತ್ತೇನೆ ಎಂದು ಒಂದೇ ಸಮನೆ ಹಠ ಹಿಡಿದ. ಆ ಸಂದರ್ಭದಲ್ಲಿ ಮತ್ತೆ ನಾರದರು ಹೇಳಿದರು, ದುರ್ಯೋಧನನು ಮಾಡಿದ ಕೆಟ್ಟ ಕೆಲಸಗಳಿಗೆ ಆತನಿಗೆ ಭೂಲೋಕದಲ್ಲಿಯೇ ಶಿಕ್ಷೆಯಾಗಿದೆ. ಒಂದು ತಪ್ಪಿಗೆ ಒಬ್ಬ ಮನುಷ್ಯನಿಗೆ ಒಂದೇ ಸಾರಿ ಶಿಕ್ಷೆ ಕೊಡುವುದು ಧರ್ಮವಾಗಿದೆ. ನೀನೇ ಯೋಚನೆ ಮಾಡು ಧರ್ಮರಾಯ, ನಿನಗೆ ತಿಳಿಯದೇ ಇದ್ದದ್ದು ಏನೂ ಇಲ್ಲ.
ಒಂದು ತಪ್ಪಿಗೆ ಯಾವುದೇ ಮನುಷ್ಯನಿಗಾದರೂ ಕೂಡ ಒಂದೇ ಸಾರಿಯೇ ಶಿಕ್ಷೆ ದೊರೆಯಬೇಕು. ಇದು ಪ್ರಕೃತಿಯ ನಿಯಮವಾಗಿದೆ ಎಂದು ನಾರದ ಮುನಿಗಳು ಧರ್ಮರಾಯನಿಗೆ ತಿಳಿಸಿದರು. ಆದರೆ ಧರ್ಮರಾಯನದ್ದು ಒಂದೇ ಹಠ, ನನ್ನ ಸಹೋದರರೆಲ್ಲಿದ್ದಾರೋ ನಾನು ಅಲ್ಲಿಗೆ ಹೋಗುತ್ತೇನೆ. ನನಗಾಗಿ ಪ್ರಾಣ ಬಿಟ್ಟ ಸತ್ಯಕಿ, ಧೃಷ್ಟದ್ಯುಮ್ನ, ದ್ರುಪದ ಮತ್ತು ವಿರಾಟ ರಾಜರಂತಹ ಅನೇಕ ಸಾಮ್ರಾಟರು ನನಗಾಗಿ ಪ್ರಾಣ ಬಿಟ್ಟಿದ್ದಾರೆ ಮತ್ತು ಅವರು ಎಲ್ಲಿ ಇರುತ್ತಾರೋ ಅದೇ ನನಗೆ ಸ್ವರ್ಗ. ದಯಮಾಡಿ ನನ್ನನ್ನು ಅಲ್ಲಿ ಕರೆದುಕೊಂಡು ಹೋಗಿ ಎಂದು ಧರ್ಮರಾಯನು ಒಂದೇ ಸಮನ ಹಠ ಹಿಡಿದು ಕುಳಿತಿದ್ದ. ಆಗ ಇದನ್ನು ನೋಡಿದ ಇಂದ್ರದೇವನು, ಈತ ಇನ್ನೊಂದಷ್ಟು ಕಾಲ ಸ್ವರ್ಗದಲ್ಲೇ ಇದ್ದರೆ ಸ್ವರ್ಗವನ್ನು ಶೋಕಯುಕ್ತಗೊಳಿಸುತ್ತಾನೆ, ಆದ್ದರಿಂದ ಈತನನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ ಎಂದು ಆಜ್ಞೆ ಮಾಡುತ್ತಾನೆ. ಹಾಗಿದ್ದರೆ ಅಷ್ಟು ಪುಣ್ಯ ಕೆಲಸ ಮಾಡಿದ ಈತನ ಸಹೋದರರು ಯಾವ ಕಾರಣಕ್ಕೆ ಸ್ವರ್ಗಕ್ಕೆ ಬರಲಿಲ್ಲ ಮತ್ತು ಧರ್ಮರಾಯನನ್ನು ಕರೆದುಕೊಂಡು ಎಲ್ಲಿಗೆ ಹೋಗಲಾಯಿತು ಎಂಬ ಎಲ್ಲ ವಿಷಯಗಳನ್ನು ಮುಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.